Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆನೇ ಬೇಗ ಎದ್ದು ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ರೆಡಿ ಆಗಿಬಿಟ್ಟೆ ವ್ಲಾಗ್ಸ್ನ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ನಾಲ್ಕು ಗಂಟೆಗೆಲ್ಲ ಎಚ್ಚರ ಆಯಿತು. ಮತ್ತು ಮಲ್ಕೊಂಬಿಟ್ರೆ ಎಚ್ಚರ ಆಗಲ್ಲ ಅಂತ ಹೇಳಿ ಸೊ ಅಷ್ಟೊತ್ತಿಗೆ ಎದ್ದು ಟೀ ಮಾಡಿ ಫ್ಲಾಸಲ್ಲಿ ಹಾಕ್ಕೊಂಡು ಮತ್ತು ನಾನು ರೆಡಿಯಾಗಿ ಸೊ ನಾನು ನಮ್ಮ ಮನೆಯವರಿಬ್ಬರು ಅಂಗಡಿಗೆ ಹೋಗಿ ಅಂಗಡಿ ಬಾಗಿಲು ಓಪನ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಆದ್ರೂ ಬೆಳಿಗ್ಗೆನೇ ಎಷ್ಟೊಂದು ಟ್ರಾಫಿಕ್ ಇರುತ್ತೆ. ಸೊ ನಮ್ಮ ಮನೆಯಿಂದ ಅಲ್ಲಿ ಅಂಗಡಿಗೆ ಹೋಗೋಕೆ ಹತ್ತು ನಿಮಿಷ ಆಗ್ಬಿಡ್ತು. ಸೊ ಅಷ್ಟೊಂದು ಸಂತೆ ಇದೆಯಲ್ವ, ಸೊ ಸಂತೆ ಇರೋದ್ರಿಂದ ಸೊ ಅಷ್ಟೊಂದು ಟ್ರಾಫಿಕ್ ಇರುತ್ತೆ. ಬೆಳಿಗ್ಗೆ ವೆಜಿಟೇಬಲ್ಸು ಅವೆಲ್ಲ ಮಾರ್ತಾ ಇರ್ತಾರಲ್ಲ, ಸೊ ಹಾಗಾಗಿ ರೋಡಲ್ಲಿ ತುಂಬಾ ಟ್ರಾಫಿಕ್ ಇರುತ್ತೆ. ಸೊ ನನ್ನ ಬ್ಲಾಗ್ಸ್ನ ಸ್ಕಿಪ್ ಮಾಡ್ದಿರೆ ಪೂರ್ತಿ ನೋಡಿ. ಈ ವಿಡಿಯೋ ಏನಾನ ಇಷ್ಟ ಆದರೆ ಸೊ ವಿಡಿಯೋ ಕೊನೆಗೆ ಲೈಕ್ ಮಾಡಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ Shobha daily life style ಅನ್ನೋ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತು ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ನಾನು ಹೊಸ ಮಿಷಿನ್ ಏನು ತೊಗೊಂಬಂದ್ವಿ, ಸೊ ಅದರದ್ದು ಯಾವ ರೀತಿ ವಾಶನ್ನ ಮಾಡ್ಕೊಳ್ಳೋದು ಅಂತ ಹೇಳಿ ಸೊ ಇವತ್ತಿನ ಬ್ಲಾಗ್ಸಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಕೆಲಸನ ಅಂಗಡಿ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿ, ಅಂದರೆ ಕಸ ಎಲ್ಲ ಗುಡಿಸಿ ಆಚೆ ಇಡುವಂಥ ಐಟಮ್ನ ಇಟ್ಟು ಒಳಗಡೆ ಏನೇನು ಐಟಮ್ಗಳು ಜೋಡಿಸ್ಬೇಕು ಸೊ ಪ್ರತಿಯೊಂದು ಅದರದರ ಜಾಗಕ್ಕೆ ಜೋಡಿಸ್ಬಿಟ್ಟು ಆಮೇಲೆ ನಾನು ಟೀ ಕುಡಿಯೋಣ ಅಂತ ಹೇಳಿ ಅಂದರೆ ಪೂಜೆ ಮಾಡಿಬಿಟ್ಟು ಆಮೇಲೆ ಟೀನ ಕುಡಿತಾ ಇದ್ದೀನಿ. ಸೊ ನೋಡ್ಬೋದು ಎಷ್ಟು ಕ್ಲೀನಾಗಿರುತ್ತೆ ಮೇಲೆ ಜೋಡಿಸೋದ್ರಿಂದ ಒಂದೊಂದು ಐಟಮು ಒಂದೊಂದು ಕಡೆನ ಜೋಡಿಸಿ ಸೊ ಆಮೇಲೆ ನನ್ನ ಕೆಲಸ, ಯಾಕಂದರೆ ಬೇಗ ಅಂಗಡಿ ತೆಗೆಯೋದ್ರಿಂದ ಬೇಗ ಕೆಲಸನೇ ಮುಗಿಯುತ್ತೆ ಅಂತ ಹೇಳ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ಪೂರ್ತಿ ವ್ಲಾಗ್ಸ್ನ ನೋಡಿ, ಓಕೆನಾ? Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಭಾನುವಾರ. ಸೊ ಐದೂವರೆ ಆಗ್ತಾ ಬಂತು ಫ್ರೆಂಡ್ಸ್. ಮನೆಗೆ ಹೋಗೋಣ ಅಂತೇಳಿ ಎಲ್ಲ ಆಲ್ಮೋಸ್ಟ್ ಐಟಮ್ಗಳನ್ನ ಎಲ್ಲ ನೋಡಿ ಒಳಗಡೆ ಎತ್ತಿಕ್ಕಿದ್ದಾಯಿತು. ಸೊ ಬನ್ನಿ, ಇವಾಗ ಮನೆಗೆ ಹೋದ್ಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ಇವತ್ತಿನ ವ್ಲಾಗ್ಸ್ ಹೇಗಿರುತ್ತೆ, ಒಂದು ಸಿಂಪಲ್ ರೂಟೀನೊಂದಿಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಲಿಲ್ಲ ಇವತ್ತು. ಸೊ ಬನ್ನಿ, ಇವತ್ತಿನ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ನನ್ನನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಪಾಪು ನೋಡಿ ಎಲ್ಲ ಐಟಮ್ಸ್ನ ಒಂದೊಂದೇ ಎತ್ಕೊಂಬಂದು ಇಡ್ತಾವನೆ. ಸೊ ನಾನು ಆಲ್ಮೋಸ್ಟ್ ಇಟ್ಟಿದ್ದು ಆಗಿದೆ, ಬರೀ ಜ್ಯೂಸ್ ಮಾತ್ರ ಇಡಬೇಕಷ್ಟೇ. ಸೊ ಅವನು ಬನ್ನದು ಸೊ ಅದೆಲ್ಲನೂ ಕ್ರೇಟ್ಗಳೇನಿರುತ್ತೆ ಅದನ್ನು ತಳ್ಕೊಂಬರ್ತಾವನೆ. ಸೊ ಬನ್ನಿ, ಹೋಗಿ ಮನೆಗೆ ಹೋದ್ಮೇಲೆ ಅಡುಗೆ ಮಾಡಬೇಕು, ಸುಮಾರು ಕೆಲಸಗಳಿದೆ. ಸೊ ಎಲ್ಲ ಕೆಲಸ ಒಂದಿಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ, ಓಕೆನಾ? ಸೊ ಇವಾಗ ಅಷ್ಟೇ ಮನೆಗೆ ಬಂದೆ ಫ್ರೆಂಡ್ಸ್. ಮನೆಗೆ ಬಂದಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ ಟೈಮ್ ಏಳು ಮುಕ್ಕಾಲು ಆಗೋಯಿತು. ಸೊ ಅಡುಗೆ ಮಾಡಬೇಕು, ನೀರು ಇಟ್ಟಿದ್ದೀನಿ ಸ್ನಾನಕ್ಕೆ. ಸೊ ನಾನು ಪಾಪ ಪಾಪು ಸ್ನಾನ ಮುಗಿಸ್ಬಿಟ್ಟು ಫಸ್ಟು ಗಿಡಕ್ಕೆ ನೀರು ಹಾಕಿ ಬಂದುಬಿಡೋಣ, ಆಮೇಲೆ ಕೆಲಸಗಳು ಮಾಡಬೇಕು. ಮತ್ತು ಇದು ನೋಡಿ ಗ್ಯಾಸ್ ಪೈಪ್ ಪೂರ್ತಿ ಹೋಗಿತ್ತು. ಸೊ ಇದನ್ನೇ ಹಾಫ್ ಕಟ್ ಮಾಡಿಸಿ ಮತ್ತು ಅದನ್ನೇ ಹಾಕಿರೋದು ನಾವು. ಸೊ ಇನ್ನು ಚೇಂಜ್ ಮಾಡೋಕೆ ಹೋದರೆ ಫುಲ್ಲು ರೆಗ್ಯುಲೇಟರು ಅದೆಲ್ಲ ಸೇ ಸೇರಿಸಿ ಚೇಂಜ್ ಮಾಡಬೇಕಾಗಿತ್ತು. ಸೊ ಅದ್ರ ಬದಲು ಬೆಸ್ಟು ನಾವು ಕಟ್ಟಿಂಗ್ ಅಂದರೆ ಮಿಷಿನ್ ಇರುತ್ತಲ್ಲ, ಸೊ ಎಲ್ಲ ಹೋಗಿ ಕಟ್ಟಿಂಗ್ ಮಾಡಿಸ್ಕೊಂಬಂದು ಫಿಟ್ ಮಾಡಿರೋದು ಗ್ಯಾಸ್ಗೆ. ಇವಾಗ ಏನೂ ಸ್ಮೆಲ್ ಬರ್ತಾ ಇರಲಿಲ್ಲ, ವಿಪರೀತ ಸ್ಮೆಲ್ ಬಂದು ಒಂದೊಂದು ಸಲ ಇಲ್ಲಿ ಅಂಟ್ಕೊಂಡ್ಬಿಡ್ತಾಯಿತ್ತು. ಸೊ ಅಷ್ಟು ಡೇಂಜರ್ ಆಗಿತ್ತು ಇಲ್ಲಿ ಗ್ಯಾಸ್ ಪೈಪು. ಸೊ ಇವಾಗ ಸರಿ ಹೋಗಿದೆ, ಕರೆಕ್ಟ್ ಆಗಿದೆ.
ಮತ್ತು ಈರುಳ್ಳಿ, ಟೊಮ್ಯಾಟೊ, ಸೊ ಅದೆಲ್ಲನೂ ಅಲ್ಲಿ ಕ್ಲೀನ್ ಮಾಡಿಬಿಟ್ಟು ಸೊ ಎಲ್ಲ ಹಾಕಿ ಇಟ್ಕೊಳ್ಬೇಕು. ಇವಾಗ ಫಸ್ಟು ಟೀಗಿಟ್ಟಿದ್ದೀನಿ. ಸೊ ಆಗೋ ಅಷ್ಟರಲ್ಲಿ ನಾನು ಹೋಗ್ಬಿಟ್ಟು, ಇವತ್ತು ಭಾನುವಾರ ಅಲ್ಲ, ಸೊ ಎಲ್ಲೂ ಟೀ ಸಿಗಲ್ಲ ಅಂಗಡಿ ಹತ್ರ. ಸೊ ಹಾಗಾಗಿ ಎಲ್ಲೂ ಟೀ ಕುಡ್ದಿಲ್ಲ ಇವತ್ತು ಇಡೀ ದಿವಸ ನಾನು. ಸೊ ಇವಾಗ ಇಲ್ಲೇ ಟೀ ಕುಡಿಬೇಕು. ಇಟ್ಟಿದ್ದೀನಿ, ಇದು ಆಗ್ತಾ ಇರಲಿ. ಶುಂಠಿ ಹಾಕಿ ಇಟ್ಬಿಟ್ರೆ ಚೆನ್ನಾಗಿ ಕುದೀತಾ ಇರುತ್ತೆ. ಅಷ್ಟರಲ್ಲಿ ಹೋಗಿ ನೀರು ಹಾಕ್ಬಿಟ್ಟು ಬರೋಣ ಬನ್ನಿ. ನೋಡಿ, ನಮ್ಮ ಗುಂಡ ಪಾಪು ಬಂದಿದ್ದಾನೆ, ಕೆಮ್ತಾವನೆ ಸ್ವೀಟ್ ತಿಂದು ತಿಂದು ಅಲ್ವಾ? ಅಯ್ಯೋ ನೋಡು, ಜ್ವರ ಕೂಡ ಬರ್ತಾ ಇದೆ. ಅಮ್ಮ, ಬಿಸಿ ಆಗಿದೆಯಾ? ಯಾಕೆ? ಹ್ಞೂ ಹ್ಞೂ ನೋಡಿ, ಇದೆಲ್ಲ ಜೋಡಿಸ್ಕೊಂಡು ಸೊ ಮ್ಯಾಗಿಗೆ ಇಟ್ಟಿದ್ದೀನಿ.
ಇದನ್ನು
ಹೊಟ್ಟೆ ಹಸಿತಾ ಇದೆ, ಮ್ಯಾಗಿ ತಿಂದ್ಬಿಟ್ಟು. ಸೊ ಯಾವಾಗೂ ಅಪರೂಪ ನಾವು ತಿನ್ನೋದು. ನೋಡಿ ಕೆಮ್ತಾವನೆ. ಏನು?
ಮಪ್ಪಗೆ ಮಪ್ಪಗೆ ಮ್ಯಾಗ್ ಮ್ಯಾಗಿ ಕೊಡಬೇಡ ಅವನ.
ಹ್ಞೂ ಅವರಪ್ಪ ಮ್ಯಾಗಿ ಕೊಡಬಾರ್ದಂತೆ, ಗಾಡಿ ಕೊಡಿಸಿಲ್ಲ, ಅದಕ್ಕೆ ಕೋಪ ಬಂದ್ಬಿಟ್ಟೈತೆ. ಆದಮೇಲೆ ಹಾಕ್ಕೊಡ್ತೀನಿ, ಓಕೆನಾ? ಹ್ಞೂ ಬಾ ಎಲ್ಲಿ. ಸೊ ಈ ಮಿಷಿನ್ ಏನು ನೋಡ್ತಾ ಇದ್ದೀರಾ, ಇದರಲ್ಲಿ ಮಿನಿಮಮ್ ಇಪ್ಪತ್ತು ಲೀಟ್ರ್ ನೀರನ್ನ ಹಾಕ್ಕೊಳ್ಬೇಕಂತೆ. ಸೊ ಈ ನೀರು ಹಾಕಿ ನಾನು ಎರಡು ಲಿಕ್ವಿಡ್ನ ಹಾಕಿ ಸೊ ಹನ್ನೊಂದರಿಂದ ಹನ್ನೆರಡು ಬಟ್ಟೆನ, ಚಿಕ್ಕ ಚಿಕ್ಕದಾದರೆ ಒಂದು ಇಪ್ಪತ್ತು ಬಟ್ಟೆ, ಚಿಕ್ಕ ಚಿಕ್ಕ ಬಟ್ಟೆನ ಹಾಕ್ಕೋಬೋದು, ಮಕ್ಕಳ ಬಟ್ಟೆ. ಸೊ ಮಕ್ಕಳು ಬಟ್ಟೆನ ವಾಶ್ ಮಾಡೋದಕ್ಕೆ ಈಸಿ ಇದೆ ಈ ಮಿಷಿನು. ಸೊ ಇಲ್ಲ ಅಂದರೆ ಒಂದು ಇಬ್ಬರು ಇರೋರಿಗೆ ಈಸಿ ಆಗುತ್ತೆ. ಸೊ ಇದನ್ನು ಆದಷ್ಟು ವಾಶ್ರೂಮಲ್ಲೇ ಇಟ್ಕೊಂಡು ಬಟ್ಟೆನ ವಾಶ್ ಮಾಡಬೇಕಂತೆ. ಈ ಕಡೆ ಹಾಲಲ್ಲಾಗಲಿ, ಸೊ ಬೇರೆ ರೂಮಲ್ಲಿ ಇಟ್ಕೊಂಡು ವಾಶ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಯಾಕಂದರೆ ಒಂದು ಸೈಡಲ್ಲಿ ಓಪನ್ ಇರೋದ್ರಿಂದ ಮತ್ತು ನೀರು ಹೋಗೋದಕ್ಕೆ. ಸೊ ವಾಶ್ರೂಮಲ್ಲಿ ಒಂದು ಸ್ವಲ್ಪ ಹೈಟಲ್ಲಿ ಇಟ್ಕೊಂಡು ವಾಶ್ ಮಾಡ್ಕೋಬೋದು. ಬಟ್ ಪರವಾಗಿಲ್ಲ, ಚೆನ್ನಾಗಿದೆ, ಚೆನ್ನಾಗಿ ಕ್ಲೀನ್ ಆಗುತ್ತೆ. ನನಗೆ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿದ್ದು ಕ್ಲೀನ್ ಆಗಲೇ ಇಲ್ಲ ಅಂತ ಹೇಳಿ ಸೊ ಆ ಥರ ಅನ್ನಿಸ್ತಾ ಇತ್ತು. ಸೊ ಇವತ್ತು ನಾನು ವಾಶ್ ಮಾಡಿರೋದು ನೋಡಿದ್ರೆ ಕ್ಲೀನ್ ಆಯಿತು ಬಟ್ಟೆ ಎಲ್ಲನೂ. ಬಟ್ ಇದನ್ನು ನಾವೇನಂದರೆ ಕ್ಲೀನಾಗಿ ವಾಶ್ ಮಾಡಿ ಕರೆಕ್ಟಾಗಿ ಐದು ನಿಮಿಷದಲ್ಲಿ ಬಟ್ಟೆಗಳು ವಾಶ್ ಆಗಿಬಿಡುತ್ತೆ. ಸೊ ಅದು ವಿಜಿಲ್ ಕೂಡ ಆಗುತ್ತೆ. ಬಟ್ಟೆ ಆಗಿದ ತಕ್ಷಣ ನಾವು ಅವಾಗ ತೆಗೆದ್ಬಿಟ್ಟು ಬೇರೆ ನೀರಲ್ಲಿ ಹಿಂಡಿ ಸೊ ಹಾಕ್ಕೋಬೇಕು. ಸೊ ಈ ಥರ ಇರುತ್ತೆ ಫ್ರೆಂಡ್ಸ್ ಇದು ಮಿಷಿನು. ಮಿಷಿನ್ ಆಗಿದೆ ಕರೆಕ್ಟಾಗಿ ಹತ್ತು ನಿಮಿಷ ಇಲ್ಲ ಐದು ಹದಿನೈದು ನಿಮಿಷದಲ್ಲಿ ಇದು ಮಿಷಿನು ವಿಜಿಲ್ ಹಾಕುತ್ತೆ ಕುಕ್ಕರ್ ಥರ. ಸೊ ಇದನ್ನು ನಾವು ನೀರು ಕೈಯಿಂದನೇ ಹಿಂಡ್ಕೋಬೇಕು ಫ್ರೆಂಡ್ಸ್. ಇದನ್ನು ಬಟ್ಟೆನ ನೋಡಿ ಹಿಂಗೆ ಎತ್ಬಿಟ್ಟು ಬೇರೆ ಚೆನ್ನಾಗಿರೋ ನೀರಲ್ಲಿ ಹಿಂಡ್ಕೋಬೋದು. ಸೊ ಇದು ಕಲರ್ ಬಟ್ಟೆ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿದೆ. ವೈಟ್ ಬಟ್ಟೆಗಳೇನು ಅಷ್ಟೊಂದು ಕ್ಲೀನ್ ಆಗಲ್ಲ. ಮತ್ತು ನೀರು ತೆಗಿಬೇಕಂದ್ರೆ ಇವಾಗ ಗಲೀಜು ನೀರು ಇದೆಯಲ್ವಾ ನೋಡಿ, ಸೊ ಈ ಪೈಪ್ ಮೂಲಕ ನಾವು ನೀರನ್ನ ತೆಗಿಬೇಕು ಈ ಥರ.
ಈ ಡ್ರಮ್ಮಲ್ಲಿರುವಂಥ ನೀರೆಲ್ಲಾನು ನೋಡಿ ಈ ಥರ ಹೋಗುತ್ತೆ ಗಲೀಜು. ಮತ್ತೆ ಇನ್ನೊಂದು ಸರಿ ನಾನು ಹಾಕೋಣ, ಇನ್ನೊಂದು ಐದು ನಿಮಿಷದ ಹಾಕ್ತೀನಿ ಇವಾಗ. ಇನ್ನೊಂದು ಸ್ವಲ್ಪ ಸರ್ಫ್ ಹಾಕಿ ನೋಡಿ ಗಲೀಜು ಎಷ್ಟೊಂದು ಹೋಗ್ತಾ ಇದೆ. ಸೊ ಎಲ್ಲ ನೀರು ಹೋಗ್ಲಿ ಹಿಂಗೆ. ಇದಕ್ಕೊಂದು ಪೈಪ್ನ ಕೊಡ್ತಾರೆ. ಮತ್ತು ಇಲ್ಲಿ ತುಂಬ ನೀರು ಹಾಕಬಾರ್ದು, ಇಲ್ಲಿ ನೀರು ಚೆಲ್ಲೋ ಚಾನ್ಸ್ ಇರುತ್ತೆ, ಅದಕ್ಕೋಸ್ಕರ. ನೋಡಿ ಎಷ್ಟೊಂದು ನೀರು ಹೋಗ್ತಾ ಇದೆ ನೋಡಿ, ಖಾಲಿ ಆಗ್ತಾ ಇದೆ ಅಲ್ವಾ? ಡ್ರಮ್ಮಲ್ಲಿ ಇರುವಂಥ ನೀರು ಪೂರ್ತಿ ಖಾಲಿ ಆಗ್ತಾ ಇದೆ ನೋಡಿ. ಈ ಗಲೀಜು ನೀರೆಲ್ಲ ತೆಗೆದು ಇನ್ನೊಂದ್ಸರಿ ವಾಶ್ ಮಾಡ್ಕೋತೀನಿ. ಒಂದು ಹತ್ತು ಇಲ್ಲ ಒಂದು ಹನ್ನೊಂದು ಬಟ್ಟೆ ಹಾಕ್ಕೋಬೇಕು. ಚಿಕ್ಕ ಚಿಕ್ಕದಾದರೆ ಒಂದು ಹದಿನೈದು ಬಟ್ಟೆ ಹಾಕ್ಕೋಬೇಕು ಅಷ್ಟೇ ಇದರಲ್ಲಿ. ನೋಡಿ ಆಲ್ಮೋಸ್ಟ್ ನೀರು ಖಾಲಿ ಆಯಿತು. ಸೊ ಇನ್ನೂ ಸರ್ಫ್ ಹಾಕಲ್ಲ ನಾನು, ಇನ್ನೊಂದು ಸರಿ ಚೆನ್ನಾಗಿರೋ ನೀರನ್ನ ಹಾಕಿ ಇನ್ನೊಂದು ಐದು ನಿಮಿಷದ ಆನ್ ಮಾಡ್ತೀನಿ. ಆಮೇಲೆ ಆ ನೊರೆ ನೀರು ಏನು ಇರೋದನ್ನು ಇನ್ನೊಂದು ಸರಿ ರಿಮೂವ್ ಮಾಡ್ಬೋದು. ಪೂರ್ತಿ ನೀರು ಖಾಲಿ ಆಯ್ತು ಇವಾಗ. ಸೊ ಇದಕ್ಕೆ ಸೊ ಮತ್ತೆ ಈ ಪೈಪ್ ಏನಿದೆ ಮತ್ತೆ ಇದನ್ನು ಎತ್ತಿ ಸೊ ಇಲ್ಲಿ ಹ್ಯಾಂಡಲ್ನ ಕೊಟ್ಟಿರ್ತಾರೆ, ಇಲ್ಲಿ ಕೊಡಬೇಕು. ಇಲ್ಲಿ ಕೊಟ್ಬಿಟ್ಟಾದ್ಮೇಲೆ ನಾವು ಇನ್ನೊಂದು ಬೇರೆ ನೀರನ್ನ, ಚೆನ್ನಾಗಿರೋ ನೀರನ್ನ ನೋಡಿ ಈ ಥರ ಡ್ರಮ್ಗೆ ಮತ್ತೆ ಹಾಕ್ಕೋಬೇಕು. ಆದರೆ ಡಬಲ್ ಕೆಲಸ, ಒಬ್ಬರು ಇಬ್ಬರು ಆದರೆ ಈಸಿಲಿ ಒಕ್ಕೋಬೋದು, ಎಲ್ಲರ ಬಟ್ಟೆ ಒಗೆಯೋಕ್ಕಾಗಲ್ಲ. ಸೊ ಮತ್ತು ನಾನು ನೋಡಿ ಈ ಗೆರೆಯಿಂದ ಕೆಳಗಡೆ ನೀರು ಹಾಕಿದ್ದೀನಿ. ಇಲ್ಲಿ ಓಪನ್ ಇರುತ್ತೆ, ಇದಕ್ಕೆ ಪೈಪ್ ಕೊಟ್ಟಿದ್ದಾರೆ, ಬಟ್ ನಾವು ಯೂಸ್ ಮಾಡೋ ಹಾಕಿಲ್ಲ, ಇನ್ನೂ ಫಿಟ್ ಮಾಡಿಲ್ಲ, ಹಾಗೆ ವಾಶ್ ಮಾಡ್ಕೋತಾ ಇದ್ದೀವಿ. ಇನ್ನೂ ತುಂಬ ಹಾಕಿದ್ರೆ ಇಲ್ಲಿಂದ ಚೆಲ್ಲುತ್ತೆ, ಅದಕ್ಕೋಸ್ಕರ ಇಷ್ಟು ಅರ್ಧಕ್ಕೆ ಹಾಕ್ಕೋಬೇಕು ನೋಡಿ, ಹಾಫ್ ಇಂಚ್ ಅಷ್ಟು. ಇವಾಗ ನಾನು ಸರ್ಫೇನು ಹಾಕ್ಕೋತಾ ಇಲ್ಲ. ಸೊ ಇನ್ನು ನೊರೆ ನೊರೆ ಅನ್ನೋದು ಪೂರ್ತಿ ಹೋಗಬೇಕಲ್ವ, ಸೊ ಅದಕ್ಕೋಸ್ಕರ ಇನ್ನೊಂದು ಸರಿ ಆನ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿರೋ ನೀರು ಹಾಕಿದ್ದೀನಿ. ಮತ್ತು ಸ್ವಿಚ್ ಆನ್ ಮಾಡಿದ್ದೀನಿ. ಮತ್ತು ಈ ಕ್ಯಾಪ್ನ ಹಾಕಿ ಮತ್ತೆ ಬಿಟ್ಬಿಡ್ತೀನಿ. ಅದು ನೀರು ಹಾಕಿ ಆನ್ ಮಾಡಿದ್ಮೇಲೆ ನೋಡಿ ಇದನ್ನು ಮತ್ತೆ ಮೂರು ಸರಿ ತಿರ್ಗಿಸ್ಕೋಬೇಕು ಈ ಥರ.
ऊपर मत
ನೋಡಿ ಇಷ್ಟು ತಿರ್ಗಿಸ್ಕೋಬೇಕು.
करना यदि
ನೋಡಿ ಮತ್ತೆ ಎಷ್ಟೊಂದು ಕೊಳೆ ನೀರು ಬಿಡ್ತಾ ಇದೆ, ಬಟ್ಟೆ ಮೇಲೆ ಕೆಳಗಡೆ ಮಾಡುತ್ತೆ ಅದು ಮಿಕ್ಸಿ ಥರ. ಓಕೆ ಫ್ರೆಂಡ್ಸ್, ಇದು ಆಗ್ತಾ ಇರಲಿ. ನೋಡಿ ಆಗಿದೆ ಇವಾಗ ಕರೆಕ್ಟಾಗಿ ಐದು ನಿಮಿಷದಲ್ಲಿ ರೆಡಿ ಆಗಿದೆ. ಈ ಕೊಳೆ ನೀರನ್ನ ಮತ್ತೆ ತೆಗೆದುಬಿಡ್ತೀನಿ. ನೋಡಿ ನೀರು ಹೋಗ್ತಾ ಇದೆ ಅಲ್ವಾ. ಸೊ ಆಮೇಲೆ ಒಳ್ಳೆ ನೀರು ಹಾಕಿ ಹಿಂಡು ಹಾಕಿದ್ರೆ ಆಯಿತು, ಕೈಯಿಂದನೇ ಹಿಂಡಬೇಕು ಬಟ್ಟೆಗಳನ್ನ. ಸೊ ಇದೆಲ್ಲ ನೋಡಿ ಆಲ್ಮೋಸ್ಟ್ ಮೀಡಿಯಮ್ ಕ್ಲೀನ್ ಆಗಿದೆ, ಓಕೆ ಓಕೆ ಅನ್ಬೋದು. ನೋಡಿ ಇರೋ ಬಟ್ಟೆನೆಲ್ಲಾನು ತೆಗೆದಾಕಿ ಆಮೇಲೆ ನಾವು ಬೇರೆ ಚೆನ್ನಾಗಿರೋ ನೀರಿನಿಂದ ಹಿಂಡ್ ಹಿಂಡಬೇಕು ಇದನ್ನು. ಯಪ್ಪ ನೋಡಿ ಇವಾಗ ಲಿಕ್ವಿಡ್ ಹಾಕಿ ತೋರಿಸಿದ್ನಲ್ವ, ಇವಾಗ ಸರ್ಫ್ ಹಾಕಿ ಯಾವ ಥರ ಮತ್ತೆ ಸೇಮ್ ಅದೇ ಪ್ರೊಸೆಸಲ್ಲಿ ವಾಶ್ ಮಾಡ್ಕೋಬೇಕು. ಫಸ್ಟು ಸರ್ಫ್ ಎಕ್ಸೆಲ್ ಪೌಡ್ರನ್ನ ಸೊ ನೀರಿಗೆ ಎಷ್ಟು ಬೇಕು ಹಾಕೋದು, ಒಂದು ಸ್ಪೂನ್ ಅಷ್ಟು ಹಾಕಿ, ಇಷ್ಟು ಒಂದು ಸ್ಪೂನ್ ಆದರೆ ಸಾಕು. ಸೊ ಸರ್ಫ್ ಹಾಕಿದ ಕೂಡಲೇ ನಾವು ಕೈ ಹಾಕಿ ಶೇಕ್ ಮಾಡೋದಾಗಲಿ ಅದೆಲ್ಲ ಮಾಡಬಾರ್ದು. ಸೊ ಮಿಷಿನ್ ರನ್ನಲ್ಲಿದ್ದರೆ ಸೊ ಅದೇ ನೊರೆ ನೊರೆ ಬರುತ್ತೆ. ಮತ್ತು ರನ್ ಮಾಡೋಕ್ಕೆ ನೋಡಿ ಆನ್ ಮಾಡಿದ್ದೀನಿ, ಅದು ಚೆನ್ನಾಗಿ ನೊರೆ ಆಗ್ಬೇಕು ಫಸ್ಟು. ನೋಡಿ ಹಿಂಗೆ ನೊರೆ ಆಗ್ತಾ ಇದ್ದಂಗೆನೆ ನಾವು ಒಂದೊಂದೇ ಬಟ್ಟೆಗಳನ್ನ ಎತ್ತಿ ಸೊ ಇದಕ್ಕೆ ಹಾಕ್ಕೊಳ್ಬೇಕು ಹಿಂಗೆ. ಅದು ಆನ್ ಆಫ್ ಆನ್ ಆಫ್ ಆಗ್ತಾ ಇರುತ್ತೆ ನೋಡಿ. ಫುಲ್ ವೈಟ್ ಬಟ್ಟೆ ಒಂದ್ಸರಿ ಹಾಕಿದ್ದೀನಿ, ಇವಾಗೆಲ್ಲ ಕಲರ್ ಬಟ್ಟೆ ಮಿಕ್ಸ್ ಹಾಕ್ತಾ ಇದ್ದೀನಿ. ಸೊ ಇವಾಗ ಈ ಕ್ಯಾಪ್ನ ಮುಚ್ಚಿ ಬಿಟ್ಬಿಡೋಣ, ಅದೇ ವಾಶ್ ಮಾಡಿ ವಿಜಿಲ್ ಹಾಕತ್ತೆ. ಸೊ ಆವಾಗ ಬಂದು ಆಫ್ ಮಾಡಿ ತೆಗೆದ್ರೆ ಆಯಿತು. ಸೊ ಸ್ನಾನ ಮುಗಿಸ್ಬಿಟ್ಟು ಬಟ್ಟೆ ಮಿಷಿನ್ಗೆ ಹಾಕ್ಬಿಟ್ಟು ಬಂದಿದ್ದೀನಿ, ಹೊಸ ಮಿಷಿನ್ ಬಗ್ಗೆ. ಸೊ ಅದ್ರ ಬಗ್ಗೆ ನಾನು ವಿಡಿಯೋಲ್ಲಿ ಮಾತಾಡ್ತಾ ಹೋಗ್ತೀನಿ. ಸೊ ಫ್ರೆಂಡ್ಸ್, ಮತ್ತೆ ಇವಾಗ ನೋಡಿ ಅನ್ನಕ್ಕೆ ಇಟ್ಟಿದ್ದೀನಿ. ಸೊ ಅನ್ನ ಕುದೀತಾ ಇದೆ. ಸೊ ಬೇಗ ನಾಲ್ಕು ಗಂಟೆಗೆ ಎದ್ದಿದ್ದೀವಿ ಇವತ್ತು ಬೆಳಿಗ್ಗೆನೆ ನಾನು. ಸೊ ಹಾಗಾಗಿ ಬೇಗ ಬೇಗನೆ ಕೆಲಸನ ಮುಗಿಸಿ ಮನೆ ಮಲ್ಕೋಬೇಕು, ವಿಪರೀತ ನಿದ್ದೆ ಬರ್ತಾಯಿದೆ ನನಗೆ. ಸೊ ಬೇಗ ಬೇಗ ಇದೆಲ್ಲನೂ ಜಾಗಕ್ಕೆ ನೀಟಾಗಿ ಮಾಡಿ ಹಾಕ್ತೀನಿ. ಮತ್ತು ಒಳಗಡೆ ಬಟ್ಟೆಗಳಿದೆ, ಅದನ್ನು ಮಡ್ಚಿ ಹಾಕ್ಬಿಟ್ಟು ಬಂದುಬಿಡ್ತೀನಿ ಬನ್ನಿ. ಅಷ್ಟರಲ್ಲಿ ರೈಸ್ ಆಗಿರುತ್ತೆ, ಸಾರು ಕೂಡ ರೆಡಿ ಇದೆ. ಟೈಮ್ ಒಂಬತ್ತು ಗಂಟೆ, ಎಷ್ಟು ಬೇಗ ಒನ್ ಅವರ್ ಆಯ್ತು. ನಾನು ಬಂದಿದ್ದು ಎಂಟು ಕಾಲಿಗೆ, ಸೊ ಒಂಬತ್ತುವರೆ ಆಗ್ತಾ ಬಂತು. ಬನ್ನಿ ಫಾಸ್ಟಾಗಿ ಬಟ್ಟೆಗಳನ್ನ ಮಡಚಿಟ್ಬಿಡ್ತೀನಿ. ನೋಡಿ ಇಷ್ಟು ಬಟ್ಟೆಗಳಿದೆ. ಸೊ ನೋಡ್ಬೋದು ಫ್ರೆಂಡ್ಸ್, ಈ ಸ್ಯಾರಿ ತೆಗ್ದಿದ್ದೀನಿ ನೋಡಿ ಇವಾಗ ಈ ಥರ ಇದೆ. ಸೊ ಇದನ್ನು ಪೂಜೆಗೂ ಉಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿದೆ. ಇದು ನಮ್ಮ ಅತ್ತಿಗೆ ನಮ್ಮನ್ನ ಕೊಟ್ಟಿರೋದು, ಇದು ಹೋದ ವರ್ಷ ಗೌರಿ ಗಣೇಶ ಹಬ್ಬಕ್ಕೇನೋ ಕೊಟ್ಟಿದ್ದಿದ್ದು. ನಾನು ಹೊಲ್ಸಿಲ್ಲ, ಹಂಗೆ ಇಟ್ಟಿದ್ದೀನಿ ಇದನ್ನು. ಇದನ್ನು ನಾಳೆ ಹೋಗಿ ಸ್ಟಿಚ್ ಮಾಡ್ಸೋಕೆ ಕೊಡೋಣ, ಬ್ಲೌಸು ಮತ್ತು ಕುಚ್ಚು ಕಟ್ಟೋದಕ್ಕೆ. ಸೊ ಎಲ್ಲನೂ ನಾಳೆ ಕೊಡೋಣ, ಓಕೆನಾ? ಕಲರ್ ತುಂಬ ಚೆನ್ನಾಗಿದೆ ಅಲ್ವಾ? ಸೊ ನನಗಂತೂ ತುಂಬಾ ಒಪ್ಪತ್ತೆ ಈ ಕಲರು, ನೋಡ್ಬೋದು. ಸೊ ಓಕೆ ಬನ್ನಿ, ಇದನ್ನು ತೆಗೆದಿಟ್ಬಿಡೋಣ. ತಕ್ಷಣ ಹುಡುಕಿದ ತಕ್ಷಣ ಸಿಕ್ತು. ಸೊ ಹಂಗೆ ಕವರಲ್ಲಿ ಹಾಕಿಟ್ಟಿದ್ದೆ ನಾನು. ಸೊ ಇನ್ನೂ ಎರಡು ಸ್ಯಾರಿ ಇದೆ. ಸೊ ಇವಾಗ ಸದ್ಯಕ್ಕೆ ಇದೊಂದು ಹೊಲಿಸ್ಕೊತೀನಿ ಸಾಕು ನಾನು.
ಇನ್ನೂ ಎರಡು ಸಾರಿ ಇತ್ತು, ಅದನ್ನು ತೆಗ್ದಿದ್ದೀನಿ. ಸೊ ಆಮೇಲೆ ತೋರಿಸ್ತೀನಿ ನಾನು, ಫುಲ್ ಎಲ್ಲ ಕೆಲಸ ಆದಮೇಲೆ ತೋರಿಸ್ತೀನಿ ಯಾವ ಸೀರೆ ಯಾವ ಥರ ಇದೆ ಅಂತೇಳಿ. ತ್ರೀ ಸ್ಯಾರೀಸ್ ಇದೆ, ಇದನ್ನು ಹೊಲಿಸ್ತೀನಿ ಇವಾಗ. ಇದು ಎರಡನ್ನು ಹಾಗೆ ಎತ್ತಿಕ್ತೀನಿ. ಇದೆಲ್ಲ ಸೇಮ್ ಇದೇ ಕಲರ್, ಫುಲ್ ಇದೇ ಕಲರ್ ಇದೆ, ಬಾರ್ಡ್ರ್ ಈ ಥರ ಪಿಂಕ್ ಕಲರ್ ಇದೆ. ಸೊ ಇದು ಕೂಡ ಅಷ್ಟೇ, ಈ ಕಲರು ಪಿಂಕ್ ಕಲರ್ ಬಾರ್ಡ್ರು ಈ ಥರ ಇದೆ. ಬಟ್ಟೆ ಆಗುವಷ್ಟರಲ್ಲಿ ಊಟನ ಮಾಡಿಬಿಡ್ತೀನಿ. ಊಟ ಮಾಡಿ ಮತ್ತೆ ಇನ್ನೂ ಸ್ವಲ್ಪ ಕ್ಲೀನಿಂಗ್ ಇದೆ, ಅದೆಲ್ಲ ಕ್ಲೀನಿಂಗ್ನ ಮುಗಿಸಿ ಆಮೇಲೆ ಮಲ್ಕೊಳ್ಳೋದು. ಸೊ ಎಲ್ಲ ಕ್ಲೀನಿಂಗ್ನ ಮುಗಿಸ್ಕೊಂಡೆ ಫ್ರೆಂಡ್ಸ್. ಎಲ್ಲ ಅಡುಗೆ ಕಿಚನ್ದೆಲ್ಲನೂ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು, ಸೊ ವಾಶ್ ಮಾಡುವಂಥ ಪಾತ್ರೆಗಳೆಲ್ಲ ಸಿಂಕಲ್ಲಿ ಹಾಕಿದ್ದಾಯಿತು. ಈರುಳ್ಳಿ ಟೊಮಾಟೊ ಎಲ್ಲ ಅದರ ಅದರ ಜಾಗಕ್ಕೆ ಇಟ್ಟು ಕಸ ಎಲ್ಲ ಗುಡಿಸ್ಕೊಂಡಿದ್ದಾಯಿತು. ಊಟ ಎಲ್ಲ ಮುಗಿಸಿ ಕಿಚನ್ ಎಲ್ಲ ಕ್ಲೀನಿಂಗ್ ಆಯಿತು ಫ್ರೆಂಡ್ಸ್ ಇವತ್ತು. ಮತ್ತು ಬ ಮಿಷಿನ್ ಬಟ್ಟೆ ಎಲ್ಲನೂ ವಾಶ್ ಮಾಡಿ ಹಿಂಡಾಕಿ ಸೊ ಬಂದಿದ್ದಾಯಿತು. ಪೂರ್ತಿ ಕೆಲಸನ ಮುಗಿಸಿ ಇವಾಗ ಮಲಗ್ತಾ ಇದ್ದೀನಿ. ಹತ್ತುವರೆ ಆಗ್ತಾ ಬಂತು. ಸೊ ಇವತ್ತಿನ ಒಂದು ಸಿಂಪಲ್ ರೂಟೀನೊಂದಿಗೆ ಇವತ್ತಿನ ಬ್ಲಾಗ್ನ ನಾನು ಏನು ಮಾಡ್ತಾ ಇದ್ದೀನಿ. ಸೊ ಇವತ್ತು ಆಲ್ಮೋಸ್ಟ್ ಕೆಲಸಗಳೆಲ್ಲ ಮುಗಿಸಿದ್ರು, ಆದರೂ ಕೂಡ ಸ್ವಲ್ಪ ಕೆಲಸ ಇತ್ತು, ಎಲ್ಲ ನಾನು ಬಂದು ಮಾಡಿಕೊಂಡೆ. ಸೊ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಸೊ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ, ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.